ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ಇವತ್ತೆಂತ ಗೊತ್ತುಂಟಾ, ನಾನೊಂದು ಸ್ಪೆಷಲ್ ರೆಸಿಪಿ ಮಾಡುವ ಅಂತ ಹೊರಟಿದ್ದೇನೆ. ಅದು ಎಂತ ಅಂತ ನನಗೂ ಗೊತ್ತಿಲ್ಲ. ಅದಕ್ಕೆ ನಾನು ಮಸಾಲ ವಡೆ ಅಂತೇಳಿ ಹೆಸರು ಕೊಡ್ತೇನೆ. ಅದದು ಎಕ್ಸಾಕ್ಟ್ ಮಸಾಲೆ ವಡೆ ಅಲ್ಲ, ಮಸಾಲೆ ವಡೆಗೆ ಹಾಕುವಂಥ ಐಟಮ್, ತುಂಬ ಐಟಮ್ ಏನೂ ಹಾಕ್ತಾ ಇಲ್ಲ. ಒಂದು ಸಿಂಪಲಾಗಿ ಟೇಸ್ಟಿಯಾಗಿ ಒಂದು ಮಾಡಲಿಕ್ಕೆ ಹೊರಟಿದ್ದೇನೆ. ನಾನು ಚಟ್ಟಂಬಡೆ ಎಲ್ಲ ಮಾಡಿದ್ದೇನೆ, ಮಾಡಲಿಕ್ಕೆ ಮಾಡಲೇ ಇಲ್ಲ ಅಂತೇನಿ ಅಲ್ಲ, ಬಟ್ ಇದು ಸ್ವಲ್ಪ ಡಿಫ್ರೆಂಟ್ ಟೈಪು. ನೋಡುವ, ನನ್ನ ಹಸ್ಬೆಂಡಿಗೆ ಕೂಡ ಮೊನ್ನೆ ಟೇಸ್ಟ್ ಮಾಡಿಸಿದ್ದೇನೆ, ನನ್ನ ಫ್ರೆಂಡ್ ಮಾಡಿ ಕೊಟ್ಟಿದ್ರು, ತುಂಬ ಟೇಸ್ಟಿಯಾಗಿತ್ತು. ಅದನ್ನೇ ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ನನ್ನ ಫ್ರೆಂಡ್ನ ಮನೆಯಲ್ಲಿ ಫಂಕ್ಷನಲ್ಲಿ ಮಾಡಿದರು ಅಡಿಗೆ ಭಟ್ರು. ಸೊ ಗೊತ್ತಿಲ್ಲ ಅದಕ್ಕೆ ಏನೆಲ್ಲ ಹಾಕಬೇಕು ಅಂತ. ಸೊ ಐಟಮ್ನ ರೆಸಿಪಿ ಏನೆಲ್ಲ ಹಾಕ್ತಾರೆ ಅಂತ, ಅದಕ್ಕೆ ಏನೆಲ್ಲ ಬಳಸ್ತಾರೆ, ಆ ಉಪಯೋಗದ ವಸ್ತು ನಂಗೆ ಗೊತ್ತಿಲ್ಲ. ನಾನು ಆ ಟೇಸ್ಟ್ ನೆನ್ಪಿಟ್ಕೊಂಡಿದ್ದೇನೆ. ಸೊ ಅದೇ ರೀತಿ ನಾನು ಮಾಡಲಿಕ್ಕೆ ಹೊರಟಿದ್ದೇನೆ. ನೋಡುವ ಸಕ್ಸಸ್ ಆಗ್ತದಾ ಇಲ್ವಾ ಅಂತ ಗೊತ್ತಿಲ್ಲ. ನನ್ನ ಗಂಡ ಈಗ ಮಲಗಿದ್ದಾರೆ. ಸೊ ನಾನೀಗ ಮಾಡಿ ಅವರಿಗೆ ಟೇಸ್ಟ್ ಮಾಡಿಸ್ತೇನೆ. ನೀವು ಕೂಡ ನನ್ನ ಜೊತೆ ಬನ್ನಿ, ಹೇಗಾಗಿದೆ ಅಂತ ನೋಡೋಣ. ಬಾಯ್. ಐಟಮ್ ಪ್ರಿಪೇರ್ ಮಾಡಿ ನಾನು ನಿಮ್ಮ ಮುಂದೆ ಬರ್ತೇನೆ. ಬಾಯ್. ಮೊದಲಿಗೆ ನಾನಿಲ್ಲಿ ಒಂದು ಪಾವಿನಷ್ಟು ಕಡಲೆಬೇಳೆಯನ್ನು ಚಂದ ಮಾಡಿ ನೆನೆಸಿಟ್ಕೊಂಡಿದ್ದೇನೆ. 2 ಗಂಟೆ ಹೊತ್ತು ನೆನೆಸಿಟ್ಕೊಂಡಿದ್ದೇನೆ ನಾನಿಲ್ಲಿ. ಇದನ್ನು ಚಂದ ವಾಶ್ ಮಾಡಬೇಕೀಗ. ಒಂದೆರಡು ಸಲ ವಾಶ್ ಮಾಡಿದ್ದೇನೆ ನೋಡಿ. ವಾಶ್ ಮಾಡಿ ನೀರೆಲ್ಲ ತೆಗೆದಿಟ್ಕೊಂಡಿದ್ದೇನೆ. ನೀರು ಹಾಕದೆ ಈಗ ಇದನ್ನು ಒಂದೆರಡು ಸುತ್ತು ಗ್ರೈಂಡ್ ಮಾಡಬೇಕು. ತುಂಬ ನೈಸ್ ಮಾಡಬಾರ್ದು, ಜಸ್ಟ್ ಒಂದೆರಡು ಸುತ್ತು ಅಂಟು ಬರುವಷ್ಟು ನಾವು ಗ್ರೈಂಡ್ ಮಾಡಿದರೆ ಸಾಕು. ಲಾಸ್ಟಿಗೆ ನಾನು ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು ತುಂಡು ಶುಂಠಿ, ಹಾಗೆ ಒಂದೂವರೆಯಷ್ಟು ಖಾರದ್ದು ಮೆಣಸಿನಕಾಯಿ ಕಟ್ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಲಾಸ್ಟಿಗೆ ಒಂದು ಎರಡನೇ ಸುತ್ತು ತಿರುಗುವಾಗ ಇದಕ್ಕೇನೆ ಈ ಮಿಕ್ಸಿ ಜಾರಿಗೇನೆ ನಾನು ಎಲ್ಲವನ್ನು ಹಾಕಿ ಇನ್ನೊಂದು ಸುತ್ತು ರುಬ್ಕೊಳ್ತಾ ಇದ್ದೇನೆ. ತುಂಬ ನೈಸ್ ಆಗಬಾರ್ದು. ಒಂದೆರಡು ಚಮಚದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಎಲ್ಲವನ್ನು ಹಾಕಿ ಒಂದು ಸುತ್ತು ತಿರುಗಿಸ್ಕೊಳ್ತಾ ಇದ್ದೇನೆ. ನಾರ್ಮಲ್ ಚಟ್ಟಂಬಡೆಗೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕಲ್ಲ. ಈ ಎರಡೂ ಸೊಪ್ಪು ಹಾಕಿದ್ದಕ್ಕೆ ಇದು ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಆಗಿ ಬಂದಿದೆ. ಇದೇ ಈ ವಡೆದು ಸ್ಪೆಷಾಲಿಟಿ. ಇಷ್ಟೊಂದು ನೈಸ್ ಬೇಕು ಅಂತ ಇರಲಿಲ್ಲ, ಬಟ್ ಸ್ವಲ್ಪ ನೈಸ್ ಆಯಿತು ನಂದು. ನೀವು ಇಷ್ಟು ನೈಸ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯೇ ಇರಲಿ.
ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಈಗ ಒಂದೊಂದನ್ನೇ ಚಟ್ಟಂಬಡೆಯನ್ನು ಬಿಟ್ಕೊಳ್ತಾ ಇದ್ದೇನೆ ನೋಡಿ. ಫಸ್ಟಿಗೆ ನಾನು ರೌಂಡ್ ಮಾಡಿ ಜಸ್ಟ್ ಚಪ್ಪಟೆ ಆಕಾರ ಮಾಡಿಕೊಂಡು ಮೆಲ್ಲವಾಗಿ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೇನೆ. ಇದೇ ರೀತಿ ನೀವು ಕೂಡ ಎಲ್ಲ ವಡೆಗಳನ್ನು ಕಾಯಿಸ್ಕೊಳ್ಳಿ. ಆದಷ್ಟು ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್, ಫುಲ್ ಸಿಮ್ ಮಾಡಿ ಬೇಯಿಸ್ಕೊಳ್ಳಿ. ಯಾಕಂದರೆ ಒಳಗಡೆ ಬೇಯಬೇಕಲ್ವಾ, ಹೊರಗಡೆ ಮಾತ್ರ ಕ್ರಿಸ್ಪಿ ಆದರೆ ಸಾಲದು, ಒಳಗಡೆ ಕೂಡ ಚೆಂದವಾಗಿ ಬೇಯಬೇಕು. ಹಾಗಾಗಿ ಸಿಮ್ಮಲ್ಲೇ ಬೇಯಿಸ್ಕೊಳ್ಳಿ. ಇವಾಗ ನಾನು ಇನ್ನೊಮ್ಮೆ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ ನೋಡಿ. ಜಸ್ಟ್ ಒಂದು ಸ್ವಲ್ಪ ಕೈಯಲ್ಲಿ ಒಂದು ಉಂಡೆ ಮಾಡಿ ತಗೊಳ್ಳಿ. ಅದನ್ನು ಜಸ್ಟ್ ಹೀಗೆ ಚಟ್ಟೆಯಾಗಿ ಒಂದೇ ಬೆರಳಲ್ಲಿ ಹೀಗೆ ಮಾಡಿದರೂ ಆಯಿತು. ಹೀಗೆ ಮಾಡಿ ಎಣ್ಣೆಗೆ ಮೆಲ್ಲ ಬಿಡಿ ಅಷ್ಟೆ. ಹಾಕಿದ ಒಂದು 2 ನಿಮಿಷದ ಕಾಲ ಮುಟ್ಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಒಡ್ಕೊಳ್ಳತ್ತೆ. ಒಂದು 2ರಿಂದ 3 ನಿಮಿಷ ಆದಮೇಲೆ ತಿರುಗಿಸಿ ಎರಡು ಸೈಡು ಚೆಂದ ಮಾಡಿ ಬೇಯಿಸ್ಕೊಳ್ಳಿ.
ನನ್ನ ಅಂಬಡೆ ರೆಡಿಯಾಗಿದೆ ಫ್ರೆಂಡ್ಸ್. ನೋಡುವ ನನ್ನ ಹಸ್ಬೆಂಡ್ ಏನು ಹೇಳ್ತಾರೆ ಅಂತ, ಅವರಿಗೆ ತೋರಿಸುವ. ಕಾರ್ತಿ, ಸರ್ಪ್ರೈಸ್!
ಎಂತ ಇದು?
ನೋಡಿ, ಟೇಸ್ಟ್ ಮಾಡಿ.
ಮೊನ್ನೆ ನಾನು ಅಲ್ಲಿ ತಿಂದಿದ್ದೆಲ್ಲ ಅದ?
ನೋಡಿ ನೋಡಿ, ಹೇಗಾಗಿದೆ ನೋಡಿ, ಟೇಸ್ಟ್ ಮಾಡಿ.
ತಿನ್ಬೋದಲ್ಲ? ನಂಗೆ ಈಗ ಕಾರ್ಯಕ್ರಮಕ್ಕೆ ಸಹ ಹೋಗ್ಲಿಕ್ಕೆ ಉಂಟು ಸಂಜೆ. ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದಲ್ಲ ಇದು.
ತಿನ್ ನೋಡಿ, ಟೇಸ್ಟ್ ಮಾಡಿ ಅಂತೆ, ಹೇಗಾಗಿದೆ ನೋಡಿ.
ತಿನ್ಬೋದಲ್ಲ?
<laughs>
ಒಳ್ಳೆಯಾಗಿದೆ.
ಒಳ್ಳೆಯಾಗಿದಾ? ಈಗ ನೀನು ಕೂಡ ಟೇಸ್ಟ್ ಮಾಡು ಈಗ.
ಸೂಪರ್.
ಎಷ್ಟು ಕೊಡ್ಬೋದು 10ರಲ್ಲಿ ರ್ಯಾಂಕ್?
10ರಲ್ಲಿ 9 ಕೊಡ್ಬೋದು.
9 ಕೊಡ್ಬೋದಾ? ಅಷ್ಟು ಒಳ್ಳೆ ಆಗಿದೆ? ಮೊನ್ನೆ ಹಾಗೆ ಆಗಿದಾ?
ಮೊನ್ನೆ ಹಾಗೆ ಆಗಿದೆ.
ಆಗಿದೆ. ತಿನ್ಬೋದು ಹಾಗಾದ್ರೆ. ನೋಡಿ ಫ್ರೆಂಡ್ಸ್, ನಂದೇ ರೀತಿಯಲ್ಲಿ ನಾನೊಂದು ಮಸಾಲೆ ವಡವನ್ನು ಮಾಡಿ ತೋರಿಸಿದ್ದೇನೆ. ಚಟ್ಟಂಬಡೆಯಲ್ಲಿ ಒಂದು ಸ್ವಲ್ಪ ಒಂದೆರಡು ಐಟಮ್ ಚೇಂಜ್ ಹಾಕಿದ್ದೇನೆ. ಅದು ಡೀಟೇಲ್ ಆಗಿ ನಿಮಗೆ ರೆಸಿಪಿ ನಾನು ಹಾಕ್ತಾ ಇದ್ದೇನೆ, ನೋಡಿ ಹೇಗಾಗಿದೆ ಅಂತ. ಇಷ್ಟ ಆದರೆ ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. ಬಾಯ್ ಬಾಯ್.